ಸ್ನೇಹಿತರೆ, ಒಂದನೇ ಭಾಗದಲ್ಲಿ ವೀಕ್ಷಣೆ ಮಾಡಿ ವೀಕ್ಷಣೆ ಮಾಡದಂತೆ ಬೆಲ್ಲದ ಕಾಫಿಯನ್ನು ಕುಡಿದ್ಬಿಟ್ಟು ಎಲ್ಲರೂ ಮತ್ತೆ ಟಿ ಟಿ ಗಾಡಿಯನ್ನ ಹತ್ತಿ ಆ ಸಕ್ರೇಬಯಲು ಆನೆ ಬಿಡಾರ ಅನ್ನುವಂಥ ಸ್ಥಳ ಶಿವಮೊಗ್ಗದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಐತೆ ಸ್ನೇಹಿತರೆ. ಆ ಒಂದು ಬಿಡಾರಕ್ಕೆ ಹೋಗಿ ಆನೆಗಳನ್ನ ವೀಕ್ಷಣೆ ಮಾಡ್ಕೊಂಡು ಆ ಬರೋಣ. ಈಗ ಎಲ್ಲಾ ಸದಸ್ಯರು ಬಂದ್ವಿ, ಆ ಸಕ್ರೇಬಯಲು ಆನೆ ಬಿಡಾರಕ್ಕೆ ಬಂದಿದೀವಿ. ಈಗ ಎಲ್ಲ ಆ ವ್ಯಾನನ್ನ ಇಳಿತಾ ಇದಾರೆ, ನೀವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಒಳ್ಳೆ ಜೋಶ್ ಆಗಿದ್ದಾರೆ ಎಲ್ಲ ನಮ್ಮ ಹಳೆಯಂದ್ರು. ನೋಡ್ರಿ, ಸಕ್ರೇಬಯಲು ಆನೆ ಬಿಡಾರ ಅನ್ನುವಂತಹ ಒಂದು ಸ್ಥಳಕ್ಕೆ ಬಂದು ಟಿಕೆಟ್ ತಗೊಳಕ್ ಹೋಗಿದ್ದಾರೆ. ಪರಿಸರ ರಕ್ಷಣೆಗೆ ಪ್ರತಿಯೊಬ್ಬರು ಕೈ ಜೋಡಿಸಿ ಅಂತ ಅರಣ್ಯ ಇಲಾಖೆಯವರು ಆ ಕಳಕಳಿಯ ಮನವಿ ಮಾಡ್ತಾ ಇದ್ದಾರೆ. ಆ ಬೆಳಿಗ್ಗೆ ಎಂಟು ಗಂಟೆಗೆ ಈ ಒಂದು ಆ ಟಿಕೆಟ್ ಪ್ರಾರಂಭವಾಗ್ತತೆ ಅಂತಂದು ಹೇಳಿದ್ರು. ಒಂದ್ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಈಗೆಲ್ಲ ಟಿಕೆಟ್ ತಗೊಂಡಿಟ್ಟು ಸ್ನೇಹಿತರೆ, ಎಲ್ಲಾ ಟಿಕೆಟ್ ದರಗಳನ್ನ ಇಲ್ಲಿ ಆ ಹಾಕಿದ್ದಾರೆ. ಯಾರ್ಯಾರಿಗೆ ದೊಡ್ಡವರಿಗೆ ಎಷ್ಟು, ಚಿಕ್ಕವರಿಗೆ ಎಷ್ಟು, ಆ ಫೋಟೋಗ್ರಫಿಗೆ ಅದಕ್ಕೆಲ್ಲ ಈ ಒಂದು ಫೀಸನ್ನು ಕಟ್ಬಿಟ್ಟು ನಾವು ಒಳಗೆ ಈ ಒಂದು ಸಕ್ರೇಬಯಲು ಆನೆ ಬಿಡಾರ ಅನ್ನುವಂತಹ ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಹೋಗ್ತಾ ಇದ್ವಿ. ಕ್ಯೂನಲ್ಲಿ ಬಂದ್ವಿ, ಟಿಕೆಟ್ ಕೊಟ್ಟು. ನೋಡ್ರಿ, ಈ ಆನೆ ಬೈಲು ಆ ಒಂದು ಆ ಕೆರೆ ಕಾಣಿಸ್ತಾ ಇದೆಯಲ್ಲ ನೀರು, ಆ ಒಂದು ಸ್ಥಳದಲ್ಲಿ ಆ ಆನೆಗಳನ್ನ ಸ್ನಾನ ಮಾಡಿಸಿ ಅವುಗಳನ್ನ ನಾವು ಎಲ್ಲಾ ಜನಗಳಿಗೆ ವೀಕ್ಷಣೆ. ನೋಡ್ರಿ, ಇದು ಸೆಲ್ಫಿ ಪಾಯಿಂಟ್. ಆ ಸಕ್ರೇಬಯಲು ಅನ್ನುವಂತ ಒಂದು ಸೆಲ್ಫಿ ಪಾಯಿಂಟ್ ಅನ್ನ ಇಲ್ಲಿ ಸಿದ್ಧ ಮಾಡಿಸಿದ್ದಾರೆ ಅರಣ್ಯ ಇಲಾಖೆಯವರು. ಎಲ್ಲ ಸೆಲ್ಫಿನ ತೆಗೆದುಕೊಳ್ತಾ ಇದೀವಿ, ನೋಡ್ತೀರಾ. ಸಕ್ರೇಬಯಲು ಆನೆ ಬಿಡಾರ ಈ ಒಂದು ದೃಶ್ಯವನ್ನ ಎಲ್ಲ ಸದಸ್ಯರು ಆ ಒಂದು ಹೊಳೆ ಕಡೆ ಹೆಜ್ಜೆ ಹಾಕ್ತಾ ಇದೀವಿ. ಒಳ್ಳೆ ಜೋಶಾಗಿ ಇದ್ದಾರೆ. ಎಲ್ಲ ವಿಡಿಯೋವನ್ನು ಸ್ವಲ್ಪ ಸ್ಪೀಡ್ ಆಗಿ ನೋಡ್ರಿ. ಎಲ್ಲಾ ಆನೆಗಳಿಗೆ ಈ ಆನೆ ಸ್ನಾನ ಮಾಡ್ಸೋದಕ್ಕೂ ಟಿಕೆಟ್ ಆ ಮೋಸ್ಟ್ಲಿ ತಗೊಂಡ್ಬೇಕು ಅನ್ನಿಸ್ತತೆ. ಎಲ್ಲರನ್ನು ಬಿಡ್ತಾ ಇರ್ಲಿಲ್ಲ. ಎಷ್ಟು ಜನ ಇದಾರೆ ನೋಡ್ರಿ, ಒಂದು ಜನಸ್ತೋಮ. ಎಲ್ಲಾ ಪ್ರವಾಸಿಗರು ಕಾದ್ಬಿಟ್ಟು ಎಂಟು ಗಂಟೆವರೆಗೂ ಟಿಕೆಟ್ ತಗೊಂಡು ಬಂದು ಎಲ್ಲ ಆನೆಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಆ ಮಾವುತರು ಅವ್ರ ಜೊತೆಗಿದ್ದಾರೆ. ನಮ್ಮ ಸದಸ್ಯರು ಎಲ್ಲರೂ ಕೈ ಮಾಡ್ತಾ ಇದ್ದಾರೆ. ನೀವು ವೀಕ್ಷಣೆ ಮಾಡ್ತಾ ಇದ್ರ ನೋಡ್ರಿ. ನಮ್ಮ ಸದಸ್ಯರನ್ನು ಹೋಗಿ ಆನೆಗಳನ್ನೆಲ್ಲ ತೊಳೆದ್ ಬರ್ತಾ ಇದ್ದಾರೆ. ಬೋಟಿಂಗ್ ವ್ಯವಸ್ಥೆನೂ ಇದೆ ಸ್ನೇಹಿತರೆ, ಇಲ್ಲಿ ಬೋಟಿಂಗ್ ಅನ್ನು ಮಾಡ್ಬೋದು. ಆದ್ರೆ ನಿಗದಿತವಾದ ಶುಲ್ಕ ಕಟ್ಟಿ ಆ ಬೋಟಿಂಗ್ ಅನ್ನ ಒಂದು ಎಂಜಾಯ್ ಮಾಡ್ಬೋದು. ಈ ಒಂದು ಕೆರೆ ಅಥವಾ ನದಿ ಆ ಪ್ರದೇಶದಲ್ಲಿ. ಎಲ್ಲಾ ಪ್ರೇಕ್ಷಕರು ಆ ಒಂದು ಆನೆಗಳಿಗೆ ಸ್ನಾನ ಮಾಡಿಸೋದಕ್ಕೆ ಬಹಳ ಉತ್ಸುಕರಾಗಿ ಹ್ಮ್ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಬೋಟಿಂಗ್ ನೋಡ್ರಿ ಚಾಲು ಆಗಿದೆ, ಬೋಟಿಂಗ್ ಹೋಗ್ತಾ ಇದೆ. ಒಂದ್ ರೌಂಡ್ ಹಾಕೊಂಡ್ ಬರುತ್ತೆ ಅನ್ಸುತ್ತೆ. ಈಗ ಕಾಡಿನಿಂದ ಆನೆಗಳನ್ನ ಕರೆ ತರ್ತಾ ಇದಾರೆ ಸ್ನೇಹಿತರೆ. ನಾವು ಹೋಗಿ ಎಲ್ಲ ಸ್ನಾನ ಮಾಡಿಸಿ ನೋಡ್ಕೊಂಡ್ ಬಂದ್ವಿ. ನೋಡ್ತಾ ಇದಾರೆ ನೀವೀಗ ಒಂದೊಂದೇ ಆನೆ ಆ ಒಂದು ಕೆರೆ ಕಡೆ ಸ್ನಾನ ಮಾಡ್ಸೋದಕ್ಕೆ ಎಲ್ಲ ತಗೊಂಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದೊಂದಾಗಿ ಈ ಆನೆಗಳು ಇನ್ನ ಬರ್ತಾ ಇದಾವೆ. ಎಲ್ಲ ಒಂದು ಮಾತುಕತೆಯಲ್ಲಿ ತೊಡಗಿದ್ದಾರೆ ಎಲ್ಲ ಸ್ನ ನಮ್ಮ ಕುಟುಂಬದ ಸದಸ್ಯರು, ಅಳಿಯರು, ಹ್ಮ್ ತಮ್ಮಂದ್ರು, ತಂಗಿಯಂದ್ರು, ಅಕ್ಕ ಎಲ್ಲ ಒಂದು ಆ ಚರ್ಚೆಯಲ್ಲಿ ತೊಡಗಿದ್ದಾರೆ. ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು ಏನು ಅನ್ನೋ ಒಂದು ಆ ಮಾತುಗಳಲ್ಲಿ ತಮಾಷೆಯ ಮಾತುಗಳನ್ನ ಆ ಹೊಟ್ಟೆ ಹಸ್ದ್ಬಿಟ್ಟತೆ ಅಂತ ಹೇಳ್ತಾ ಇದ್ರು. ನಾನು ಹೊಟ್ಟೆ ತಟ್ಟಿ ಹೇಳ್ದೆ. ನಮ್ಮ ಮನೆಯವರು, ತಂಗಿ, ನನ್ನ ಮಗ, ನಮ್ಮ ಅಳಿಯ ಎಲ್ಲಾರನ್ನು ಕುಂತ್ಕೊಂಡು ನಿಂತ ನಿಂತಿರೋ ನಿಂತ್ಕೊಂಡೇ ಮಾತಾಡ್ತಿದ್ದಾರೆ. ಕುಂತ್ಕೊಂಡವ್ರು ಕುಂತ್ಕೊಂಡೇನೆ ಒಂದು ವಾದ ವಿವಾದಗಳನ್ನ ಆ ಮಾಡ್ಕಂತ ಒಂದ್ ತಮಾಷೆಯನ್ನ ಮಾಡ್ಕಂತ ಮಾತಾಡ್ತಾ ಇದೀವಿ. ಎಲ್ಲ ಮಾತಾಡಿ ನೆಕ್ಸ್ಟ್ ಮುಂದೆ ಯಾವ್ಯಾವ ಪ್ಲೇಸಿಗೆ ಹೋಗ್ಬೇಕು ಏನು ಅಂತ ಇದ್ದೇ ಎಲ್ಲಾರ ಜೊತೆ ಸೇರ್ಕೊಂಡಾಗ ಫ್ರೆಂಡ್ಸ್ ಎಲ್ಲ ಕಾಲಿ ವಿಚಾರಗಳು ಇದ್ದೇ ಇರ್ತಾವಲ್ಲ ಸ್ನೇಹಿತರೆ. ಒಬ್ರಿಗೊಬ್ರು ಕಾಲು ಎಳ್ಕಂತ ಎಲ್ಲ ಇದ್ ಮಾಡ್ತಿದ್ವಿ. ಅಲ್ಲೊಂದು ಕೆಳಗೆ ಬರೀ ಕಲ್ಲುಗಳನ್ನ ಹಾಕಿದ್ರು, ಬಹಳ ಚೆನ್ನಾಗಿದೆ. ಇವರು ಆ ಏಪ್ರಿಲ್ ಮೂವತ್ತರಂದು ವಿವಾಹವಾದ ಒಂದ್ ಜೋಡಿ ಅಳಿಯರು, ಸಾಫ್ಟ್ವೇರ್ ಮತ್ತೆ ಆ ಇಬ್ರುನು ಇಂಜಿನಿಯರ್ಸ್. ಒಂದು ಸಿಂಪಲ್ ನೋಡ್ರಿ, ಇದು ಮುಟ್ಟಿದ್ರೆ ಮುನಿಯ ಅಂತ ಸೊಪ್ಪು ಅಂತ ಕರಿತೀವಿ ನಾವು. ಆಲ್ಮೋಸ್ಟ್ ಅಲ್ಲಿ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಆ ಇದು ಸುಮ್ನೆ ಮುಟ್ಟಿದ್ರೆ ಸಾಕು ಎಲ್ಲ ಮರ್ಚ್ಕೊಳತ್ತಿದೆ. ಈ ಕಡೆ ಒಂದು ಮಂಟಪ ತರ ಇದೆ ನೋಡ್ರಿ, ಇಲ್ಲೆಲ್ಲ ಪ್ಲೇಸ್. ಇಲ್ಲಿ ಎಲ್ಲಾ ಸದಸ್ಯರು, ನಾವು ಹದಿನಾಲ್ಕು ಹದಿನೈದು ಜನ ಸದಸ್ಯರು ಎಲ್ಲರನ್ನು ಫೋಟೋ ತೆಗೆದುಕೊಂಡ್ವಿ. ಹ್ಮ್ ಫೋಟೋ ತೆಗೆದುಕೊಂಡು ಆ ಈಗ ತಾನೇ ಎಲ್ಲ ಮುಗಿಸ್ಕೊಂಡು ನಾವು ಬರ್ತಾ ಇದ್ವಿ. ಆನೆಗಳು ಈಗ ಬರ್ತಾ ಇದಾವೆ. ನಿಮಗೆಲ್ಲ ತೋರ್ಸಿದೆ ಮೊದ್ಲುನು. ಈಗನು ನೋಡ್ರಿ, ಚಿಕ್ಕ ಆನೆ, ಆನೆ ಮರಿ, ಒಂದ್ ಚಿಕ್ಕ ಆನೆನು ಹೋಗ್ತಾ ಇದಾವೆ. ಮೂರ್ ಆನೆ ಒಂದ್ ಮರಿ, ನಾಲ್ಕು ಆನೆನು ಆ ಒಂದು ಕೆರೆ ಕಡೆಗೆ ಸ್ನಾನ ಮಾಡ್ಸೋದಕ್ಕೆ ಹಿಡ್ಕೊಂಡು ಅಲ್ಲಿ ಆನೆಗಳ ಮಧ್ಯೆ ಒಂದು ಹಸು ಹಸು ಮರಿನೂ ಬಂದು ಬಹಳ ನನ್ ಕೈ ಕೊಡ್ತಾ ಇದ್ರೆ ಉಜ್ಜೋದು ಆ ತರ ಪ್ರೀತಿ ಮಾಡ್ತಾ ಇತ್ತು ಸ್ನೇಹಿತರೆ. ನೋಡ್ತಾ ಇದ್ರೆ ನೀವು ಯಾವ ರೀತಿ ಇದ್ ಮಾಡ್ತೈತೆ ಅಂತೇಳಿ. ಎಲ್ಲಾ ಜೋಡಿಗಳು ಸೆಲ್ಫಿ ತಗೊಳೋದು, ಫೋಟೋಸ್ ತಗೊಳೋದ್ರಲ್ಲಿ ಇದ್ ಮಾಡ್ತೀವಿ. ಮತ್ತೆ ಬರ್ತಾ ಇರ್ಬೇಕಾದ್ರೆ ಮತ್ತೆ ಆನೆಗಳು ಆನೆಗಳು ಬರ್ತಾ ಇದಾವೆ ಒಳಗೆ. ಹೆಚ್ಚು ಕಮ್ಮಿ ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ಆನೆಗಳಿದಾವೆ ಸ್ನೇಹಿತರೆ. ಏನು ಒಂದು ಎಂಟು ಹತ್ತು ಆನೆ ಬಂದು ನೋಡ್ರಿ, ಇನ್ನು ಮತ್ತೆ ಬರ್ತಾ ಇದಾವೆ. ಸೀದಾ ಬರ್ತಾ ಇದಾವೆ ನೋಡಿ. ಸಕ್ರೇಬಯಲು ಆನೆ ಬಿಡಾರ. ಇಲ್ಲೆಲ್ಲ ಕಂಬರ್ಗೇಟ್ ಅಂತ ನಾವು ಮೊದ್ಲೆಲ್ಲ ಚಿಕ್ಕ ಹುಡುಗರಿದ್ದಾಗ ತಿಂತಾ ಇದ್ವಿ. ಸುಸ್ವಾಗತ ಅಂತ ಸಕ್ರೇಬಯಲು ಆನೆ ಬಿಡಾರಕ್ಕೆ. ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದ್ ಮರಿ.